ಎಸ್, ಎಲ್ಲ ಶಿಕ್ಷಕರಿಗೆ ನಮಸ್ಕಾರಗಳು. ಎಲ್ಲರಿಗೂ ಇಲ್ಲಿ ಎರಡು ವಿಷಯಗಳನ್ನ ಚರ್ಚೆ ಮಾಡ್ಲಿಕ್ಕೆ ಕೊಟ್ಟಿದ್ದೀನಿ ನಾನು. ಮೊದಲನೇದು, ಈ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ನಾಲ್ಕು ರೀತಿಯಾಗಿ ನಾಲ್ಕು ಹಂತಗಳಲ್ಲಿ ನಡೆಸಬೇಕಂತಕ್ಕಂಥದ್ದು. ಎರಡನೇದು, ದ್ವಿಭಾಷಾ ಒಂದು ಸೂತ್ರವನ್ನ SEP ಅಂತ ಏನು ಕರಿತೀವಿ ಅಳವಡಿಕೆ ಮಾಡಿದ್ರಿಂದ ಏನೆಲ್ಲ ಪರಿಣಾಮಗಳಾಗ್ಬೋದು ಅಂತಕ್ಕಂಥದ್ದು. ಎರಡು ಅಂಶಗಳು ತುಂಬಾ ಅಭ್ಯರ್ಥಿಗಳು ಇದನ್ನ ಕೇಳ್ತಾ ಇರೋದ್ರಿಂದ ಈ ಎರಡು ಮೇಲೆ ನಿಮಗೆ ಕ್ಲಾರಿಟಿಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಮೊದಲನೇದಾಗಿ, ಈ ಶಿಕ್ಷಕರ ಅರ್ಹತಾ ಪರೀಕ್ಷೆ ಏನು ನಾವು ಈಗಾಗಲೇ ರಾಜ್ಯದಲ್ಲಿ ಇದನ್ನ ಏನಂತ ಕರಿತೀವಿ ಅಂದ್ರೆ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಕರಿತೀವಿ. ಆದ್ರೆ ಸೆಂಟ್ರಲ್ ಅಲ್ಲಿ ಇದನ್ನ Central Teachers Eligibility Test, CTET ಅಂತ ಕರೀತಾರೆ. ಓಕೆ, ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ ಕರಿತೀವಿ. ಹಾಗಾದ್ರೆ ಈ rule CBSE, Central Board of Secondary Education ಮತ್ತು NCTE, National Council for Teachers Education, ಇದರ ಅಡಿಯಲ್ಲಿ ನಾಲ್ಕು ಹಂತಗಳಲ್ಲಿ ಈ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆನ ಜಾರಿ ಮಾಡ್ತಾ ಇದ್ದಾರೆ. ಈ ವರ್ಷದಿಂದ ಮಾಡ್ಬೋದು ಅಥವಾ ಮುಂದಿನ ವರ್ಷದಿಂದ ಮಾಡ್ಬೋದು. ಸೊ ಹಾಗಾದ್ರೆ ಇಲ್ಲಿ ನಾಲ್ಕು ಹಂತಗಳಿದಾವೆ. ಮೊದಲನೇ ಹಂತ ಇಲ್ಲಿ ನಿಮ್ಗೆ ತಿಳಿಸ್ಬಿಡ್ತೀನಿ. ಮೊದಲನೇದು ಬಂದ್ಬಿಟ್ಟು ಬಾಲವಾಟಿಕ ಅಂತ ಕರಿತೀವಿ, ಬಾಲವಾಟಿಕ ಅಂತ ಹೇಳಿ. ಸೊ ಎರಡನೇದು ಬಂದ್ಬಿಟ್ಟು ಅಲ್ಲಿ 1ರಿಂದ 5ನೇ ತರಗತಿಗೆ ಒಂದು ಹಂತ ಅಂತ ಬರುತ್ತೆ. ನಂತರದಲ್ಲಿ 6ರಿಂದ 8 ಅಂತ ಬರುತ್ತೆ. ನಂತರದಲ್ಲಿ 9ರಿಂದ 12 ಅಂತ ಬರುತ್ತೆ. ಸೊ ನಾಲ್ಕು ಕ್ಯಾಟಗರಿ ಇಲ್ಲಿ ಬೇರೆ ಬೇರೆ ಇದಾವೆ. ಇಲ್ಲಿ ಬಾಲವಾಟಿಕ ಅಂದ್ರೆ ನರ್ಸರಿ ಬಂತು, ನಂತರದಲ್ಲಿ LKG ಬಂತು ಮತ್ತು UKG ಬಂತು. ಓಕೆ, ಸೊ ಇಲ್ಲಿ ಶಿಕ್ಷಕರಾಗಬೇಕಾಗಿರ್ತಕ್ಕಂಥ ಶಿಕ್ಷಕರಿಗೂ ಕೂಡ ಇನ್ಮೇಲೆ ಏನಿದೆ, ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕಡ್ಡಾಯ ಇದೆ. ನೆಕ್ಸ್ಟ್ 1ರಿಂದ 5ನೇ ತರಗತಿಗೆ ಆಲ್ರೆಡಿ ಇತ್ತಿದು. ಯಾಕಂದ್ರೆ ನಾನು 3 ಬಾರಿ ಸಿಟೆಟ್ ಅನ್ನ ತೆರಗಡೆ ಆಗಿದ್ದೀನಿ ಪ್ರಥಮ ದ್ವಿತೀಯ ಪತ್ರಿಕೆಯಲ್ಲಿ. ಸೊ ಅಲ್ಲಿ 1ರಿಂದ 5ನೇ ತರಗತಿಗೆ ಏನಿದೆ ಅಂದ್ರೆ ಈ ಒಂದು ಪರೀಕ್ಷೆ ಇತ್ತು ಆಲ್ರೆಡಿ, ಆಸ್ it is ಇದೆ. 6ರಿಂದ 8ನೇ ತರಗತಿ ಕೂಡ ಇವೆರಡೂ ಇದಾವೆ ಪರೀಕ್ಷೆಗಳು ಆಲ್ರೆಡಿ ಈಗ. ಓಕೆ, 6ರಿಂದ 8ನೇ ತರಗತಿ ಅಂದ್ರೆ ಏನು 6 to 8 ಅಂತ ಕರಿತೀವಿ. ನಮ್ಮಲ್ಲಿ ಪದವೀಧರ GPT ಅಂತ ಏನು ಗ್ರಾಜುಯೇಟ್ ಪ್ರೈಮರಿ ಸ್ಕೂಲ್ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡಿದ್ರು. ಸೊ ಇದನ್ನ ಮಾಡಿದ್ರಲ್ಲಿ. ಸೊ ಇವೆರಡು ಆಲ್ರೆಡಿ ಇದಾವೆ. ಸೊ ಇನ್ನು ಹೊಸದಾಗಿ ಇದು ಬಹಳ ಮಹತ್ವದ್ದು, 9ರಿಂದ 12ನೇ ತರಗತಿಯ ಶಿಕ್ಷಕರಾಗಬೇಕಾಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ. ಸೊ ಇದು ನಮ್ಮ ರಾಜ್ಯದಲ್ಲಿ ಈಗಿಲ್ಲ ಸರ್. ಇವೆರಡು ಇದಾವ, 100% ಇವೆರಡು ನಮ್ಮಲ್ಲಿ ಮಾಡ್ತಿದ್ದಾರೆ ಈಗ ಸದ್ಯಕ್ಕೆ. ಸೊ ಇದ್ರ ಪ್ರಕಾರ ನೇಮಕಾತಿಗಳು ಕೂಡ ಆಗಿವೆ. ಬಟ್ ಹಿಂದೆ ಇದಿರಲಿಲ್ಲ. ಬಟ್ ಈ ವರ್ಷದಿಂದ ಈ ಒಂದು CBSE ಮತ್ತು NCTನವರು ಜಾರಿ ಮಾಡ್ತಾ ಇರೋದ್ರಿಂದ 9ರಿಂದ 12. ಮತ್ತು ಅವ್ರು ಏನ್ ಹೇಳಿದಾರೆ ಅಂದ್ರೆ ಇಲ್ಲಿ ಸಿಟೆಟ್ ಜೊತೆಗೆ ಏನ್ ಬೇಕು, PG compulsory ಬೇಕಾಗತ್ತೆ, ಪೋಸ್ಟ್ ಗ್ರಾಜುಯೇಷನ್ ಕಂಪಲ್ಸರಿ ಬೇಕಾಗತ್ತೆ. ನೀವು MA ಮಾಡಿರ್ಬೋದು, MSc ಮಾಡಿರ್ಬೋದು, ಯಾವುದೇ ಮಾಡಿರ್ಬೋದು. ಸೊ ಸಿಟೆಟ್ ಮಾಡಿ ಜೊತೆಗೆ PG. ಹಾಗಾದ್ರೆ ಇದು ಸಿಟೆಟ್ ಇದೇ ವರ್ಷದಿಂದ ಜಾರಿಗೆ ಬರ್ತಾ ಇದೆ. ಸೊ ರಾಜ್ಯದಲ್ಲಿ ಜಾರಿ ಆಗ್ಬೋದಾ ಅಂತಕ್ಕಂಥದ್ದು ನೋಡೋದಾದ್ರೆ ರಾಜ್ಯದಲ್ಲಿ ಇದ್ರ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮಾಹಿತಿ ಇಲ್ಲ. ಆದ್ರೆ 100% ಅವ್ರು ಏನ್ ಮಾಡ್ಬೋದು ಅಂದ್ರೆ ಜಾರಿ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ನಮ್ಮಲ್ಲಿ 1 to 5 ಇದೆ, 6 to 8 ಇದೆ. ಈ ಮಾದರಿಯನ್ನ ನಾವು ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ನೋಡಿನೇ ಇದನ್ನ ಅಪ್ಲಿಕೇಬಲ್ ಮಾಡ್ಕೊಂಡ್ರು ರಾಜ್ಯದಲ್ಲಿ, ಹೌದಾ? ಸೊ 2014ರಿಂದ ಒಂದು TET ಅಂತಕ್ಕಂಥದ್ದು ಬಂತು. ಸೊ ಇನ್ನು ಅದೇ ರೀತಿಯಾಗಿ PG ಇದು 2019ರಲ್ಲಿ ಒಂದು ಸುರೇಶ್ ಕುಮಾರ್ ಸರ್ ಮಿನಿಸ್ಟರ್ ಆಗಿದ್ದಾಗ ಒಂದು ಜ್ಞಾಪನಾ ಪತ್ರ ಬಿಡುಗಡೆಯಾಗಿತ್ತು, ಮೇ ಬಿ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಅದರಲ್ಲಿ ಈ ಒಂದು ಹೈಸ್ಕೂಲ್ ಶಿಕ್ಷಕರಿಗೆ PG ಅಂತಕ್ಕಂಥದ್ದು ಮೆನ್ಷನ್ ಮಾಡಿದ್ರು. ಮೇ ಬಿ ಅದು ನಿಮ್ಮ ಹತ್ರ ಇರ್ಬೋದು ಜ್ಞಾಪನಾ ಪತ್ರ ನೋಡಿ, ಇಲ್ಲಾಂದ್ರೆ ಯೂಟ್ಯೂಬರ್ಸ್ ಅಲ್ಲಿ ನಾನು ಹಾಕಿದ್ದೆ, ತುಂಬಾ ಜನ ಯೂಟ್ಯೂಬರ್ಸ್ ಅದನ್ನ ಮೆನ್ಷನ್ ಮಾಡಿದ್ರು PG ಬಗ್ಗೆ ಬೇಕು ಅಂತ ಹೇಳಿ. ಸೊ ಅಲ್ಲಿ PG mention ಮಾಡಿದ್ರು, ಕಂಪಲ್ಸರಿ ಮೆನ್ಷನ್ ಮಾಡಿದ್ರು. ಅಂದ್ರೆ ಇಷ್ಟು ಪರ್ಸೆಂಟೇಜ್ ಅಂತೇಳಿ 10% B.Ed 10% ಅಂತೇಳಿ ಮೆನ್ಷನ್ ಮಾಡಿದ್ರು. ಬಟ್ ಅದು ಪರಿಣಾಮಕಾರಿಯಾಗಿ ಬರಲಿಲ್ಲ ಮುಂದೆ, ಯಾಕಂದ್ರೆ ನೇಮಕಾತಿನೇ ಆಗ್ಲಿಲ್ಲ. ಬಟ್ ಈಗ ನೆಕ್ಸ್ಟ್ ಬರ್ತಕ್ಕಂಥ 9ರಿಂದ 12ನೇ ತರಗತಿಗಳಲ್ಲಿ ನಮ್ಮ TET ಕಡ್ಡಾಯ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು. ಆದ್ರೆ PG ಅಂತಕ್ಕಂಥದ್ದು ಹಿಂದೆ ಮೆನ್ಷನ್ ಮಾಡಿದ್ರು. ಬಟ್ ಈಗ ಏನ್ ಮಾಡ್ತಾರೆ ಅಂತ ಕಾದ್ ನೋಡ್ಬೇಕಾಗಿದೆ. ತುಂಬಾ ಜನರಲ್ಲಿ ಗೊಂದಲ ಇದೆ, ಸರ್ PG ಮಾಡ್ತಾರಾ ಇಲ್ವಾ, PG ಮಾಡ್ತಾರಾ ಇಲ್ಲ ಅಂತಕ್ಕಂಥದ್ದು. 2015ರ ರೂಲ್ ಪ್ರಕಾರ, 2015 ರೂಲ್ ಪ್ರಕಾರ PG compulsory ಇರಲಿಲ್ಲ. ಓನ್ಲಿ ಬ್ಯಾಚುಲರ್ ಇನ್ ಎಜುಕೇಶನ್ ಅಂದ್ರೆ ನಾವೇನು B.Ed ಅಂತ ಕರಿತೀವಿ, ಅದನ್ನ ಕಂಪ್ಲೀಟ್ ಮಾಡಿದವರು ಡೈರೆಕ್ಟ್ ಆಗಿ ಏನ್ ಮಾಡ್ಬೋದಾಗಿತ್ತು ಅಂದ್ರೆ ಒಂದು ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಗೆ ಅರ್ಹತೆಯನ್ನ ಪಡಿತಾ ಇದ್ರು. ಬಟ್ ಈಗ CBSEನೇ ಒಂದು ಲೀಡ್ ತಗೊಂಡು ಮಾಡ್ತಾ ಇರೋದ್ರಿಂದ NEP national education policy ಇದೆ, ಅದರ ಪ್ರಕಾರ ಎಲ್ಲ ಒಂದು ಕೇಂದ್ರದಲ್ಲಿ ಇವೆಲ್ಲ ಜಾರಿ ಆಗ್ತಾ ಇದೆ. ಸೊ ಈ ವರ್ಷದಿಂದ ಆಗ್ಬೋದು, ಮುಂದಿನ ವರ್ಷದಿಂದ ಆಗ್ಬೋದು. ಅದರ ಅನ್ವಯ ರಾಜ್ಯದಲ್ಲಿ ಯಾವ ರೀತಿಯಾಗಿ ಅದನ್ನ ಅನುಷ್ಠಾನಕ್ಕೆ ತರ್ತಾರೋ ಅಥವಾ ಇಲ್ವೋ ಅಂತಕ್ಕಂಥದ್ದು ಕಾದ್ ನೋಡ್ಬೇಕು. ಸೊ ನನ್ನ ದೃಷ್ಟಿಕೋನವನ್ನ ನೋಡೋದಾದ್ರೆ, ಯಾಕಂದ್ರೆ ಇಲ್ಲಿ 1 to 5ಗೆ TET ತಗೊಂಡು ಎಕ್ಸಾಮ್ ಮಾಡ್ತಿದ್ರೆ, 6 to 8ಗೆ TET ತಗೊಂಡು ಒಂದು ಎಕ್ಸಾಮ್ ಮಾಡ್ತಿದ್ರೆ, ಹಂಗೇನೆ ಇಲ್ಲಿ ಕೂಡ CET ಅಥವಾ TET ಅಂತಕ್ಕಂಥದ್ದು ಮಾಡ್ತಕ್ಕಂಥ ಸಾಧ್ಯತೆ ಇದೆ ಅಂತ ಹೇಳಿ ಸೊ ನನಗನ್ಸತ್ತೆ ಬಲವಾಗಿ. ಸೊ PG ಅಂತಕ್ಕಂಥದ್ದು ಮಾಡ್ಬೋದು, ಮಹತ್ವದ್ದು. ಇನ್ನೊಂದು ಅಂಶ ಇಲ್ಲಿ ಡಿಸ್ಕಷನ್ ಮಾಡೋಣ, ಯಾವ್ದಂದ್ರೆ ಅದು ದ್ವಿಭಾಷಾ ಸೂತ್ರ ಅಂತ ಹೇಳಿ. ಸೊ ಈಗಾಗಲೇ ನಮ್ಮಲ್ಲಿ ತ್ರಿಭಾಷಾ ಸೂತ್ರ ಇತ್ತು. ನಾವು 6ನೇ ತರಗತಿಯಿಂದ 6, 7, 8, 9, 10ನೇ ತರಗತಿವರೆಗೆ ಏನ್ ಮಾಡ್ತಾ ಇದ್ವಿ ಅಂದ್ರೆ ಹಿಂದಿಯನ್ನ ತೃತೀಯ ಭಾಷೆ ಅಂತೇಳಿ ಅಧ್ಯಯನ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಪ್ರಥಮ ಭಾಷೆ ಕನ್ನಡ ಇದೆ, ದ್ವಿತೀಯ ಭಾಷೆ ಇಂಗ್ಲಿಷ್ ಇದೆ, ಮೂರನೇ ಭಾಷೆಯಾಗಿ ಹಿಂದಿ ಭಾಷೆ ಅಂತಕ್ಕಂಥದ್ದನ್ನ ಸ್ಟಡಿ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಆದ್ರೆ ಈಗ ಈ ಒಂದು UGC professor ಆಗಿರ್ತಕ್ಕಂಥ, ಸೊ UGC professor ಆಗಿರ್ತಕ್ಕಂಥ ಸುಖದೇವ್ ಥೋರಟ್ ಅಂತಕ್ಕಂಥವ್ರು ಒಂದು ಅಧ್ಯಕ್ಷತೆ ಒಂದು ಸಂದರ್ಭದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಿ ಒಂದು ಸಮಿತಿ ಅಂದ್ರೆ ವರದಿ ಸಬ್ಮಿಟ್ ಮಾಡ್ತು. ಸೊ ವರದಿ ಸಬ್ಮಿಟ್ ಮಾಡಿದಾಗ ಏನ್ ಹೇಳುತ್ತಂದ್ರೆ, ಅದು NEP ಏನ್ ಹೇಳಿತ್ತು ಹಿಂದೆ 4 ವರ್ಷದ ಪದವಿ ಕೋರ್ಸ್ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳಿತ್ತು. ಆದ್ರೆ ಅದನ್ನ ಅಷ್ಟು ಕಟ್ಟುನಿಟ್ಟಾಗಿ ಜಾರಿಗೆ ತಂದಿರಲಿಲ್ಲ ನಮ್ಮ ರಾಜ್ಯದಲ್ಲಿ. ಸೊ ಈಗ ಪ್ರಸ್ತುತವಾಗಿ ಮತ್ತೆ ಅದನ್ನ 3 ವರ್ಷಕ್ಕೆ ಪದವಿಯನ್ನ ಮಾಡಿನೇ ಏನಂದ್ರೆ 3 ವರ್ಷ ಆಸ್ it is ಇಡ್ತಾ ಇದ್ದಾರೆ. ಅದ್ರ ಜೊತೆಗೆ ನೆಕ್ಸ್ಟ್ ಶಿಕ್ಷಕರ ಒಂದು ಶಿಕ್ಷಕರ ಅಕಾಡೆಮಿನ ಸ್ಥಾಪನೆ ಮಾಡಿ ಶಿಕ್ಷಕರ ಒಂದು ಉತ್ತಮ ಪಡಿಸ್ತಕ್ಕಂಥದ್ದು. ಇದರಲ್ಲಿ ಕೂಡ ಒಂದು ಕಾನ್ಸೆಪ್ಟ್ ಹೆಂಗಿದೆ ನೋಡಿ, ಅಲ್ಲಿ ಏನಿತ್ತು 5+3+3+4 ಇತ್ತು. ಯಾವ್ದ್ರಲ್ಲಿ 5+3+3+4 ಅಂದ್ರೆ ಒಂದರಿಂದ ಈಗ LKG, UKG, first standard, second standard, third standard. So ಸೇರಿ ನರ್ಸರಿ ಅಂತ ತಿಳ್ಕೊಟ್ರೆ ಇಲ್ಲಾಗತ್ತೆ. ಇನ್ನು ಥರ್ಡ್, ಫೋರ್ತ್, ಫಿಫ್ತ್ ಓದು, 6, 7, 8 ಇಲ್ಲಿ, ಇನ್ನು 9, 11, 9, 10th, 11, 12th. So ಇದು 4 ರೀತಿಯಾಗಿರ್ತಕ್ಕಂಥದ್ದು NEP ಹೇಳುತ್ತೆ. ಬಟ್ ಇಲ್ಲಿ ನಮ್ಮ ಸ್ಟೇಟ್ ಏನು SEP ಅಂತ ಕೊಟ್ಟಿದ್ದಾರೆ.
ಸೊ ಸ್ಟೇಟ್ ಎಜುಕೇಶನ್ ಪಾಲಿಸಿ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಏನು ಪ್ರೊಫೆಸರ್ ಸುಖದೇವ್ ಥೋರಟ್ ಅವರು ಇಲ್ಲಿ 2 ವರ್ಷದ ಪ್ರೀ ಪ್ರೈಮರಿಯನ್ನ ಪೂರ್ವ ಪ್ರಾಥಮಿಕ LKG ಮತ್ತು UKG ಅಂತಕ್ಕಂಥದ್ದು ಪೂರ್ವ ಪ್ರಾಥಮಿಕ ಅಂತ ಕರಿತೀವಿ. ಸೊ ಇದಾದ್ಮೇಲೆ 8 ವರ್ಷದ ಪ್ರಾಥಮಿಕ 1ರಿಂದ 8ನೇ ತರಗತಿ, ಅದಾದ್ಮೇಲೆ 9ರಿಂದ 12ನೇ ತರಗತಿಯವರೆಗೆ 4 ವರ್ಷದ ಒಂದು ಶಿಕ್ಷಣವನ್ನ ಏನು ಮಾಧ್ಯಮಿಕ ಶಿಕ್ಷಣ ಅಂತ ಕರಿತೀವಿ, ಅದು ಜಾರಿ ತರಬೇಕು ಅಂತಕ್ಕಂಥದ್ದು ಈಗಾಗಲೇ ವರದಿ ಸಬ್ಮಿಟ್ ಆಗಿದೆ. ಅದರನ್ವಯ ಜಾರಿ ತರ್ತಾರೆ. ಒಂದ್ ವೇಳೆ ಇದಾದ್ರೆ ಸರ್ ದ್ವಿಭಾಷಾ ನೀತಿ ಜಾರಿ ಆದ್ರೆ, ಈಗ ದ್ವಿಭಾಷಾ ಅಂತ ಹೇಳಿದೆ ನಾನು, ಏನಾಗತ್ತೆ? ಹಿಂದಿ ಭಾಷೆ ಈಗಾಗಲೇ ನಾವು ಕಲಿತಾ ಇದ್ವಿ. ಎಲ್ಲಿವರೆಗೆ ಮಕ್ಕಳು ಕಲಿತಾ ಇದಾರೆ? 6ರಿಂದ 10ನೇ ತರಗತಿ, 1ರಿಂದ 5ನೇ ತರಗತಿವರೆಗೂ ಅಂತ ನಾವು ಕಲಿಸ್ತಾ ಇಲ್ಲ. ಅಲ್ಲಿ ಕೇವಲ ಇಂಗ್ಲಿಷ್ ಮತ್ತು ಕನ್ನಡ ಅಷ್ಟೇ ಇದೆ. ಇನ್ ಕೇಸ್ ಜಾರಿ ಆದ್ರೆ ಅಲ್ಲಿ ಏನಾಗುತ್ತೆ ಅಂದ್ರೆ ಹಿಂದಿ ಒಂದು ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ first language Kannada, second language English ಅನ್ನೋದು ಆಲ್ಮೋಸ್ಟ್ ಇರುತ್ತೆ. ಇದರಲ್ಲಿ ಇಂಗ್ಲಿಷ್ ಕನ್ನಡ ಕಾಂಬಿನೇಷನ್, ಕೆಲವೊಂದ್ ಕಡೆಗೆ ತೆಲುಗು ಪ್ರಭಾವ ಇರತಕ್ಕಂಥದ್ದು, ತಮಿಳು ಪ್ರಭಾವ ಇರತಕ್ಕಂಥದ್ದು, ಆ ಒಂದು ಲ್ಯಾಂಗ್ವೇಜ್ ತಗೋಬಹುದು. ಯಾವ ಭಾಷೆನ ಬಿಡ್ಬೋದು, ಹಿಂದಿ ಭಾಷೆನ ಬಿಡ್ಬೋದು. ಆಮೇಲೆ ಯಾಕೆ ಇದಕ್ಕೆ ಕಾರಣ ಇನ್ನೊಂದು ಹೇಳ್ತಾರೆ ಅವರು, ನಮ್ಮ ಸ್ಟೇಟ್ನಲ್ಲಿ ಇರ್ತಕ್ಕಂಥ ಪಾಲಕರು ಸಾಕಷ್ಟು ಒಂದು ಗೊಂದಲಗಳು, ಹಿಂದಿಯಿಂದ ಏನು ಪ್ರಯೋಜನ ಇದೆ? ಯಾಕಂದ್ರೆ ದಕ್ಷಿಣ ರಾಜ್ಯಗಳಲ್ಲಿ ಅಷ್ಟಕ್ಕಷ್ಟೇ ಅದರ ಒಂದು ಪಾತ್ರ ಅಂತಕ್ಕಂಥದ್ದು. ಅದರ ನಾರ್ತ್ ಕರ್ನಾಟಕ, ನಾರ್ತ್ ಇಂಡಿಯಾದಲ್ಲಿ ಏನಾಗುತ್ತೆ ಅಂದ್ರೆ ಸಾಕಷ್ಟು ಒಂದು ಪ್ರಭಾವ ಇದೆ ಹಿಂದಿದ್ದು. ಆಮೇಲೆ ಅದರಿಂದ ನೌಕರಿಗಳು ಸಿಗ್ತಕ್ಕಂಥದ್ದು ಅಥವಾ ಬೇರೆ ಇಲಾಖೆಗಳಲ್ಲಿ ಬೇರೆ ಬೇರೆ ಕಡೆಗೆ ಕೆಲಸವನ್ನು ನೋಡೋದಾದ್ರೆ ಅಷ್ಟಕ್ಕಷ್ಟೇ ಇದೆ ಅಂತಕ್ಕಂಥ ಒಂದು ಕಾನ್ಸೆಪ್ಟ್. ಆದ್ರೆ ಹಿಂದಿನ ಒಂದು ರಾಷ್ಟ್ರ ಭಾಷೆಗೆ ಬಿಂಬಿಸಲಾಗಿದೆ ಅಂತಕ್ಕಂಥದ್ದನ್ನ ಹೇಳಿಕೊಟ್ಟಿದ್ದಾರೆ. ಸೊ ಇವೆಲ್ಲ ಕಾನ್ಸೆಪ್ಟ್ ಅನ್ನು ನೋಡಿಕೊಂಡು ದ್ವಿಭಾಷೆ ಜಾರಿ ಆಗಿದ್ರೆ ಹಾಗಾದ್ರೆ ಶಿಕ್ಷಕರ ಒಂದು ಶಿಕ್ಷಣದಲ್ಲಿ ಏನು ಬದಲಾವಣೆ ಆಗ್ತಕ್ಕಂಥ ಸಾಧ್ಯತೆ ಇದೆ, ಮುಂದೆ ಆಗ್ತಕ್ಕಂಥ ನೇಮಕಾತಿಗಳಲ್ಲಿ ಹಿಂದಿ ಶಿಕ್ಷಕರ ಪೋಸ್ಟ್ ಇರಲ್ಲ ಅಂತಕ್ಕಂಥದ್ದು ಪ್ರಶ್ನೆ ಆಗುತ್ತೆ. ಸೊ ಈಗ ಸುಮಾರು 2014ರಿಂದ ನಾವು ನೋಡೋದಾದ್ರೆ ಹಿಂದಿ 2015ರಲ್ಲಿ ಏನು ಹೈಸ್ಕೂಲ್ ಶಿಕ್ಷಕರಾಗಿದೆ ಅದೇ ಫೈನಲ್ ಆಗಿದೆ. ಅದಾದ್ಮೇಲೆ ಯಾವುದೇ ರೀತಿಯಾಗಿ GPTಯಲ್ಲಿ ಕೂಡ ಹಿಂದಿ ಶಿಕ್ಷಕರು ಅಂತಕ್ಕಂಥದ್ದನ್ನು ತುಂಬೇ ಇಲ್ಲ. ಯಾಕಂದ್ರೆ ಪೋಸ್ಟಲ್ಲಿ ಸಂಖ್ಯೆ ಬರುತ್ತೆ, ಇದು ಮೊದಲನೇ ಪೋಸ್ಟು, ಎರಡನೇ ಪೋಸ್ಟು, ಮೂರನೇ ಪೋಸ್ಟು, ನಾಲ್ಕನೇ ಪೋಸ್ಟು, ಐದನೇ ಪೋಸ್ಟ್ ಅಂತೇಳಿ. ಸೊ ಅದ್ರಲ್ಲಿ ಹಿಂದಿ ಅಂತಕ್ಕಂಥದ್ದು ಇಲ್ವೇ ಇಲ್ಲ. ಏನು ಸಾಮಾನ್ಯ ಶಿಕ್ಷಕರು ಇರ್ತಾರೆ ಅವರೇ ಹಿಂದಿಯನ್ನು ಏನು ಮಾಡ್ತಾರೆ ಟೀಚ್ ಮಾಡ್ತಾರೆ. ಇನ್ನು ಒಂದ್ ವೇಳೆ ಆದ್ರೆ ಅಲ್ಲಿ ಏನಾಗುತ್ತಂದ್ರೆ ಒಂದು ಲ್ಯಾಂಗ್ವೇಜ್ ಏನು ಹೈಸ್ಕೂಲ್ ಶಿಕ್ಷಕರಲ್ಲಿ ಹಿಂದಿ ತಗೊಳ್ತಾ ಇದ್ರು ಅದು ಮೇ ಬಿ ಏನಂದ್ರೆ ಒಂದು ಅದಕ್ಕೆ ಒಂದು ಕೊಕ್ ಕೊಡ್ತಕ್ಕಂಥ ಸಾಧ್ಯತೆ ಇರ್ತದೆ. ಯಾಕಂದ್ರೆ ಹಿಂದಿನೇ ಇಲ್ಲ ಅಂದಮೇಲೆ. ಬಟ್ ಈಗ ಇರ್ತಕ್ಕಂಥ ಏನು ವಿದ್ಯಾರ್ಥಿಗಳಿದ್ದಾರೆ ಇವರು ಈಗ ಕಲಿತಾ ಇದ್ದಾರೆ. ಸೊ ಇದು ಜಾರಿ ಆದ್ರೆ ಅದು ಕೂಡ ಏನಾಗುತ್ತೆ ಅಂದ್ರೆ ಒಂದು ಸಬ್ಜೆಕ್ಟ್ ಅಲ್ಲಿ ಮೈನಸ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಸೊ ಈಗ ರಾಷ್ಟ್ರ ಸಾಕಷ್ಟು ಒಂದು ಗೊಂದಲಗಳಿದಾವೆ. ಹಂಗಾದ್ರೆ ಅಲ್ಲಿ ಹಿಂದಿ ಶಿಕ್ಷಕರ ಅವಶ್ಯಕತೆ ಇರೋದಿಲ್ಲ, ಅದು ಒಂದು ನೆನಪಿಟ್ಕೋಬೇಕು. ಮುಂದೆ ಬರ್ತವೆ PUCಯಲ್ಲಿ, ಡಿಗ್ರಿಯಲ್ಲಿ ಅವೆಲ್ಲ ಮತ್ತೆ ಬರ್ತವೆ ಕಾಂಬಿನೇಷನ್ ಚಾಯ್ಸ್ ತಗೊಂಡಿದ್ರೆ. ಯಾಕಂದ್ರೆ ನಿಮಗೂ ಗೊತ್ತಿರಲಿ, ಎಲ್ಲೆಲ್ಲಿ ದಕ್ಷಿಣ ರಾಜ್ಯಗಳಿದಾವೆ ಅದರಲ್ಲಿ ಹಿಂದಿಗೆ ಅಷ್ಟಕ್ಕಷ್ಟೇ ಪ್ರಾಶಸ್ತ್ಯ ಇದೆ, ಜಾಸ್ತಿ ಇಲ್ಲಿ ಫೋಕಸ್ ಮಾಡಕ್ ಹೋಗಲ್ಲ. ಆದ್ರೆ ಉತ್ತರದಲ್ಲಿ ಹೋದಾಗ, ನಾರ್ತ್ ಇಂಡಿಯಾದಲ್ಲಿ ಹೋದಾಗ ಸೊ ಸಾಕಷ್ಟು ಹಿಂದಿಗೆ ಪ್ರಾಶಸ್ತ್ಯವನ್ನು ಕೊಡ್ತಾರೆ ಅಂತಕ್ಕಂಥದ್ದನ್ನ ನೋಡ್ಬೋದು. ಸೊ ಈಗ ನಾನು ಕೂಡ ಒಬ್ಬ ಹಿಂದಿ ಶಿಕ್ಷಕ, ಯಾಕಂದ್ರೆ ನಂದು B.Ed plus MA Hindi ತೊಗೊಂಡಿದ್ದೀನಿ, ಹಿಂದಿ ಎಲ್ಲ MA ಮಾಡಿದ್ದೀನಿ, ಹಿಸ್ಟ್ರಿ ಕೂಡ MA ಮಾಡಿದ್ದೀನಿ, ಸೊ ಪೊಲಿಟಿಕಲ್ ಸೈನ್ಸ್ ಕೂಡ ಮಾಡ್ತಾ ಇದ್ದೀನಿ. ಇವು ಒಂದು ಆಪ್ಷನ್ ಇದಾವೆ ನಿಮಗೆಲ್ರಿಗೂ ಕೂಡ, ತಗೊಳ್ಬೋದು, ಇಲ್ಲಾಂದ್ರೆ ಇಲ್ಲ. ಬಟ್ ಏನಾಗತ್ತಂದ್ರೆ ಇದು ಒಂದು ಅಲ್ಲಿ ಕೋಕ್ ಕೊಟ್ಟರೆ ಕೋಕ್ ಕೊಡ್ಬೋದು. ಇದು ಯಾರೆಲ್ಲ ಒಂದು ಓದ್ತಾ ಇದ್ರಿ ಹಿಂದಿ ಎಕ್ಸಾಮ್ಸ್ ಅಂತೇಳಿ, ಕೊಡದೇ ಇದ್ರೆ ಇನ್ನು ಕಂಪ್ಲೀಟ್ ಆಗಿ ಇನ್ನು ವರದಿ ಬರಬೇಕು. ವರದಿ ಬಂದಮೇಲೆ ಮತ್ತೊಮ್ಮೆ ವರದಿ ಆಲ್ರೆಡಿ ಸಬ್ಮಿಟ್ ಆಗಿದೆ, ಬಟ್ ಡೀಟೇಲ್ ಆಗಿ ಸರ್ಕಾರದಿಂದ ಏನು ನಿಲುವುಗಳಿದಾವೆ, ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿ ಇದನ್ನು ಜಾರಿ ತರ್ತಾರೆ ಅನ್ನೋದನ್ನ ನೋಡಿಕೊಂಡು ಮತ್ತೊಂದು ನಿಮಗೆ ವಿಡಿಯೋ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಹಂಗೇನಾದ್ರೂ ಇದ್ರೆ ಕಮೆಂಟ್ಸ್ ಮುಖಾಂತರ ನನಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡಿ. Thanks for watching this video. Have a nice day.